ಮುಖ್ಯಮಂತ್ರಿಗಳು ಒಬ್ಬ ಹಿರಿಯ ರಾಜಕಾರಣಿ, ಅವರು ಕಳೆದ ಎರಡೂವರೆ ವರ್ಷ ಒಂದೇ ಸ್ಲೋಗನ್ ಹೇಳ್ತಾರೆ, ನಾನು ಐದು ವರ್ಷ ಪೂರ್ಣ ಮಾಡ್ತೀನಿ, ಐದು ವರ್ಷ ಪೂರ್ಣ ಮಾಡ್ತೀನಿ. ಅವ್ರು ಎಷ್ಟು ಸತಿ ಐದು ವರ್ಷ ಪೂರ್ಣ ಮಾಡ್ತೀನಿ ಅಂತಾರೆ ಅಷ್ಟು ಜನರಿಗೆ ಸಂಶಯ ಬರ್ತದೆ. ಅವ್ರು ಹೇಳೋ ಅವಶ್ಯಕತೆ ಇಲ್ಲ ಡೈಲಿ. ಮತ್ತು ಇನ್ನೊಂದು ಮಾತನ್ನು ಅವರು ಮೊನ್ನೆ ದಿಲ್ಲಿಯಲ್ಲಿ ಹೇಳಿದ್ದಾರೆ, ಈ- ಈ ಒಪ್ಪಂದ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಒಪ್ಪಂದ ಆಗಿತ್ತು ಇಲ್ಲೋ ಅನ್ನೋದು ನಮಗೆ ಗೊತ್ತಿಲ್ಲ. ಯಾರಾದರೂ ಅದನ್ನು ಈ ಈ ಒಂದು ಡಿಬೇಟ್ಗೆ ಅಂತಿಮ ಒಂದು ಫುಲ್ ಪಾಯಿಂಟ್ ಹಾಕಬೇಕಾದ್ರೆ ಹೈಕಮಾಂಡ್ ಹೈಕಮಾಂಡ್ ಯಾಕೆ ಸುಮ್ಮನಿದ್ದಾರೆ? ಹೈಕಮಾಂಡ್ ಅಂದ್ರೆ ಸುರ್ಜೇವಾಲ ಹೈಕಮಾಂಡ್ ಅಲ್ಲ, ರಾಹುಲ್ ಗಾಂಧಿಯವರು ಅಥವಾ ಖರ್ಗೆ ಅವರು ಯಾವುದೂ ಒಪ್ಪಂದ ಆಗಿಲ್ಲ, ಅವ್ರು ಐದು ವರ್ಷ ಇರ್ತಾರೆ ಅಂದ್ರೆ ಈಗ ಮುಗಿದು ಹೋಗ್ತದೆ. ಅವ್ರು ಹೇಳ್ತಾ ಇಲ್ಲ, ನಾನೇ ಮುಂದುವರಿತೇನೆ ಅಂತ ಇವರೇ ಹೇಳ್ತಾರೆ. ಇದೇನು ಹೊಸದೇನು ಹೇಳಿಲ್ಲ ಅವರು. ಇಲ್ಲಿ ಬೆಂಗಳೂರಾಗ ಏನು ಹೇಳಿದ್ರು ಅಲ್ಲಿ ಅಲ್ಲಿ ಹೋಗಿ ಹೇಳಿದ್ದಾರೆ ಅಷ್ಟೇ. ಇದರ ಇದರಿಂದ ಈ ಕಾಂಗ್ರೆಸ್ಸಿನ ಆಂತರಿಕ ಸಮಸ್ಯೆ ಬಗೆಹರಿತದೆ ಅಂತ ನನಗೇನು ಅನ್ಸೋದಿಲ್ಲ. ಇದು ಹಿಂಗೇ ಇರ್ತದೆ. ನಮಗೆ ನಮಗೆ ಕಾಡ್ತಿರುವಂಥ ಪ್ರಶ್ನೆ, ಅವ್ರು ಯಾರಾದರೂ ಮುಖ್ಯಮಂತ್ರಿ ಮುಂದುವರಿಲಿ ಇನ್ನೊಬ್ಬರಾಗಲಿ ನಮ್ಗೆ ಸಮಸ್ಯೆ ಇಲ್ಲ. ಬಟ್ ಕರ್ನಾಟಕದ ಆಡಳಿತ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ ಇವ್ರ ಕೈಯಾಗ ಸಿಕ್ಕಿ. ತಮ್ಮ ಕುರ್ಚಿ ಉಳಿಸ್ಕೊಳ್ಳೋ ಸಲುವಾಗಿ ಇವರೆಲ್ಲ ಸರ್ವ ಪ್ರಯತ್ನಗಳಿದ್ದ ಹೊರತಾಗಿ ರಾಜ್ಯದ ಜನರ ಅಭಿವೃದ್ಧಿ ಆಗಲಿ ಅಥವಾ ಅವ್ರ ಸಂಕಷ್ಟದಲ್ಲಿ ಸಿಕ್ಕಾಗ ಅವ್ರಿಗೆ ನೆರವು ಮಾಡುವಂಥದ್ದಾಗಲಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಅಧಿಕಾರಿಗಳು ಸಂಪೂರ್ಣ ನಿಷ್ಕ್ರಿಯಾಗಿದ್ದಾರೆ. ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಕರ್ನಾಟಕದ ಜನ ಇಡೀ ಶಾಪ ಹಾಕ್ತಾ ಇದ್ದಾರೆ. ಒಂದು ಸ್ಥಿರವಾದ ಸರ್ಕಾರ ಕೊಡುವಷ್ಟು ಮೆಜಾರಿಟಿ ಕೊಟ್ಟರೂ ಕೂಡ ಇವರೊಂದು ಸ್ಥಿರವಾದ ಸರ್ಕಾರ ಕೊಡೋಕ್ಕಾಗಿಲ್ಲ ಅನ್ನುವಂಥದ್ದು ಜನರ ಕೊ- ಕೊರಗಿದೆ. ಸಮಯನೇ ಇಲ್ಲ. ತಮ್ಮ ತಮ್ಮ ಕುರ್ಚಿ ಉಳಿಸ್ಕೊಳ್ಳೋ ಸಲುವಾಗಿ ಅವ್ರು ಏನು ಗುದ್ದಾಟ ಮಾಡ್ತಾ ಇದ್ದಾರೆ, ಅವ್ರ ಸಮಯನೇ ಇಲ್ಲ, ಜನರ ಬಗ್ಗೆ ಕಾಳಜಿನೇ ಇಲ್ಲ. ನಾವು ನೂರ ಮೂವತ್ತಾರು ಬಂದಿದೆ ಅನ್ನುವಂಥ ಒಂದು ಸೊಕ್ಕಿನಿಂದ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಮೇಲೆ ಹಿಡಿತ ಹೋಗಿದೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕೆಟ್ಟೋಗಿದೆ, ಎಲ್ಲ ಕಡೆ ಸಮಸ್ಯೆಗಳು ಉದ್ಭವ ಆಗಿದೆ, ಹೆಲ್ತ್ ಸಮಸ್ಯೆ ಆಗಿದೆ, ಎಜುಕೇಷನ್ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ. ನೀವು ನೋಡ್ತೀರ, ಒಂದಿಲ್ಲ ಒಂದು ದಿವಸ ಒಂದು ಅವಾಂತರಗಳು ಬರ್ತಾ ಇರ್ತವೆ
ನೂರ ಮೂವತ್ತಾರು ಇದ್ರೆ ಸಮಾಧಾನ ಇಲ್ಲ ಸರ್.
ನೂರ ಮೂವತ್ತಾರು ನೂರ ಮೂವತ್ತಾರು ಆರಿಸಿ ಬಂದು ಅವ್ರ ಸ್ಥಿತಿ ಮೂವತ್ತಾರಾಗಿದೆ.